ರಾಜ್ಯ ರಾಜಕಾರಣದಲ್ಲಿ ಅಸಮಾಧಾನದ ಕಿಡಿ ಹೆಚ್ಚಾನೇ ಇದೆ. ಬಿಜೆಪಿ ಕಾಂಗ್ರೆಸ್ ಪಾಳ್ಯದಲ್ಲಿ ಗೊಂದಲ ಶುರುವಾಗಿದ್ದು ರಾಜ್ಯಾಧ್ಯಕ್ಷರ ಸ್ಥಾನ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯೆ ನೀಡಿದ್ದು ಬಿಜೆಪಿ ನಾಯಕರ ವಿರುದ್ಧ ಗುಡುಗಿದ್ದಾರೆ. ಬಿಜೆಪಿ ನಾಯಕರಿಗೆ ಭವಿಷ್ಯ ಹೇಳೋಕೆ ಬರುತ್ತಾ? ಹಾಗಿದ್ರೆ ಹೇಳಿ, ವಿರೋಧ ಪಕ್ಷದ ನಾಯಕರು ನಮ್ಮ ಬಬಲಾದಿ ಮಠಕ್ಕೆ ಬಂದು ಭವಿಷ್ಯ ಹೇಳುವ ತರಬೇತಿ ತೆಗೆದುಕೊಳ್ಳಿ ಅಂತ ಲಕ್ಷ್ಮಣ್ ಸವದಿ ವ್ಯಂಗ್ಯವನ್ನಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಈತ ಎರಡು ಪಕ್ಷದಲ್ಲೂ ಅಸಮಾಧಾನದ ಕಿಡಿ ಹೆಚ್ಚಾನೇ ಇದೆ. ಅಲ್ಲಿ ಬಿಜೆಪಿಯವರು ಕಾಂಗ್ರೆಸ್ನವರು ಭವಿಷ್ಯ ಹೇಳ್ತಾ ಇದ್ರೆ ಕಾಂಗ್ರೆಸ್ನವರು ಬಿಜೆಪಿಯವರು ಭವಿಷ್ಯ ಹೇಳ್ತಿದ್ದಾರೆ. ಹಾಗಾಗಿ ಹೇಳಿರುವಂಥದ್ದು ಇವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಕೂಗು ಕೇಳಿ ಬರ್ತಿದ್ಯಲ್ವಾ ಈ ವಿಚಾರವಾಗಿ. ಹಂಗಿದ್ರೆ ನಿಮಗೆ ಭವಿಷ್ಯ ಹೇಳಕ್ ಬರತ್ತಾ? ಭವಿಷ್ಯ ಹೇಳಕ್ ಬರೋದಾದ್ರೆ ಬಬಲಾದಿ ಮಠಕ್ಕೆ ಬಂದು ಭವಿಷ್ಯವನ್ನು ಹೇಳೋದು ತರಬೇತಿಯನ್ನ ಕಲ್ತ್ಕೊಳ್ಳಿ ಅಂತ ಲಕ್ಷ್ಮಣ್ ಸವದಿಯವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂಥದ್ದು. ಬಿಜೆಪಿ ನಾಯಕರ ವಿರುದ್ಧ ಗುಡುಗಿದ್ದಾರೆ. ನಮ್ಮ ಪಕ್ಷದಲ್ಲಿ ನಾವೇನೋ ಮಾಡ್ಕೋತೀವಿ, ನಾವೇನೋ ಆಗುತ್ತೆ, ಅದ್ರ ಬಗ್ಗೆ ನಿಮಗೆ ಬೇಡ ತಲೆನೋವು. ಅಕಸ್ಮಾತ್ ನಿಮಗೆ ಭವಿಷ್ಯ ಹೇಳಕ್ ಬರಂಗಿದ್ರೆ ನಮ್ಮ ಬಬಲಾದಿ ಮಠ ಬಂದ್ಬಿಟ್ಟು ಭವಿಷ್ಯ ಹೇಳೋದನ್ನ ತರಬೇತಿ ತಗೊಳ್ಳಿ, ಇನ್ನೂ ಚೆನ್ನಾಗಾಗತ್ತೆ ಅಂತ. ಇನ್ನ ಡಿ ಕೆ she ಅವರು ಕೂಡ ಅದನ್ನೇ ಹೇಳಿದ್ರು, ತುಂಬಾ ಚೆನ್ನಾಗಿ ಭವಿಷ್ಯ ಹೇಳ್ತಾರೆ ಅನ್ಸುತ್ತೆ, ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿ ಅಂತ ಕೇಳಿದ್ರು. ಹಾಗೆ ನಿಮಗೆ ಭವಿಷ್ಯ ಬರಕ್ ಹೇಳಕ್ ಬರುತ್ತೆ ಅನ್ನಂಗಿದ್ರೆ ಬಂದು ಹೇಳಿ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಾಯಕರ ವಿರುದ್ಧ ಶಾಸಕ ಲಕ್ಷ್ಮಣ್ ಸವದಿ ಗುಡುಗಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಬಿಜೆಪಿ ನಾಯಕರಿಗೆ ಭವಿಷ್ಯ ಹೇಳೋಕ್ ಬರುತ್ತಾ ಹಂಗಿದ್ರೆ ಹೇಳಿ, ವಿರೋಧ ಪಕ್ಷದ ನಾಯಕರು ನಮ್ಮ ಬಬಲಾದಿ ಮಠಕ್ಕೆ ಬಂದು ಭವಿಷ್ಯ ಹೇಳುವ ತರಬೇತಿಯನ್ನು ತೆಗೆದುಕೊಳ್ಳಿ ಅಂತ ಲಕ್ಷ್ಮಣ್ ಸವದಿ ಅವರು ಹೇಳಿರುವಂಥದ್ದು.
ಸಂಪುಟ ವಿಸ್ತರಣೆ ನನಗಿರುವ ಮಾಹಿತಿ ಪ್ರಕಾರ ಸದ್ಯಕ್ಕಿಲ್ಲ. ನನಗನ್ಸಿದ ಮಟ್ಟಿಗೆ ನವೆಂಬರ್ದಲ್ಲಿ ಅದು ಮಾಡಬಹುದು.
ಈ ಸರ್ಕಾರ ಬಹಳ ದಿನ ಉಳಿಯಲ್ಲ ಅನ್ನುವಂಥ ಮಾತು
ಯಾರು
ಆರ್ ಅಶೋಕ್ ಅವರು.
ಏನು ಭವಿಷ್ಯ ಹೇಳ್ತಾನ ಏನು? ನಾನು ಹಿಂದೂ ಕೂಡ ಹೇಳಿದ್ದೀನಿ, ವಿರೋಧ ಪಕ್ಷ ನಾಯಕರು ನನ್ನ ಆತ್ಮೀಯ ಗೆಳೆಯರವರು, ರಾಜಕೀಯದಲ್ಲಿ ನಮ್ಗಿಂತ ಒಂದು ಸ್ವಲ್ಪ ಮುಂದೂ ಇದ್ದಾರೆ ಅವರು, ಈ ವಿರೋಧ ಪಕ್ಷ ನಾಯಕ ಆಗಿದ್ದಾರೆ. ಅವರು ಭವಿಷ್ಯನೇ ಹೇಳಬೇಕು ಅಂತಕ್ಕಂಥದ್ದು ಅವ್ರಿಗೇನೋ ಇಚ್ಛಾಶಕ್ತಿ ಇದ್ದರೆ, ಅದನ್ನೇನಾದರೂ ಅವರು ರೂಢಿ ಮಾಡ್ಕೊಳ್ಬೇಕಂತಿದ್ರೆ ಇಲ್ಲೊಂದು ಬಬಲಾದಿ ಅಂತೇಳಿ ಒಂದು ಮಠ ಅದ, ಅಲ್ಲಿ ಬೇಕಾದ್ರೆ ಒಂದು ತಿಂಗಳಲ್ಲಿ ಬಂದು ಅಲ್ಲಿ ಕೆಲವೊಂದು ಗ್ರಂಥಗಳಿದಾವೆ ಕಾಲಜ್ಞಾನದ, ಅದನ್ನು ಅಧ್ಯಯನ ಮಾಡಿ ಅದನ್ನ ಬಗ್ಗೆ ತಿಳ್ಕೊಂಡು ಆಮೇಲೆ ಭವಿಷ್ಯ ಹೇಳೋದು ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ ರಾಜಕೀಯ ಭವಿಷ್ಯಗಳನ್ನು ಹೇಳ್ತಕ್ಕಂಥದ್ದು ಇದು ನಮ್ಮ ಕಡೆ ಒಂದು ಹಳ್ಳಿ ಒಳಗೆ ಗಾದೆ ಮಾತಿದೆ, ದೋಷಿಗಾನ ಹ್ಯಾಂತಿ ಹಾಸಿಗ್ಯಾಗ ಸತ್ತು ಹೋದ್ಲು ಅಂತೇಳಿ. ಹಂಗೆ ಯಾರ ಭವಿಷ್ಯನೇ ಯಾರಿಗೆ ಹೇಳೋಕ್ಕಾಗಲ್ಲ. ನಾನು ಅಶೋಕ್ ಅಣ್ಣನಿಗೆ ಇಷ್ಟೇ ಹೇಳ್ತೀನಿ, ನಿಮಗೆ ಭವಿಷ್ಯ ಹೇಳುವಂಥ ಆಸಕ್ತಿ ಸರ್ ಇದ್ದರೆ ಅದನ್ನ ಏನಾದರೂ ಒಂದು ವಿದ್ಯೆ ಅಂತ ಹೇಳಿ ನೀವು ಕಲ್ಕೋಬೇಕು ಅಂತಿದ್ರೆ ನಾನು ಉಚಿತವಾಗಿ ಅವ್ರನ್ನ ಕರ್ಕೊಂಬಂದು ಅಲ್ಲಿ ಬಬಲಾದಿ ಮಠದಲ್ಲಿ ಬಿಡ್ತೀನಿ. ಅಲ್ಲಿ ಕೆಲವೊಂದು ದಿವಸ ಅಧ್ಯಯನ.